ಇದು ಗ್ರಾಹಕ ಮಾಹಿತಿ ವೇದಿಕೆ ರೈತರಿಗೆ ನೀಡುವ ವಿಶೇಷ ಸೂಚನೆ. ಗಮನಿಸಿ, ನೀವು ಬಳಸುವ ರಾಸಾಯನಿಕ ಗೊಬ್ಬರಗಳಲ್ಲಿ ನಿಜಕ್ಕೂ ರಾಸಾಯನಿಕಗಳ ಪ್ರಮಾಣ ಎಷ್ಟಿರುತ್ತದೆ? ಕಂಪನಿ ನೀಡುವ ಭರವಸೆಯ ಪ್ರಮಾಣ ಇದ್ದೇ ಇರುತ್ತದೆಯಾ? ಗಮನಿಸಿ. ಇತ್ತೀಚೆಗೆ ನಾನು ಸಹ ಇಲ್ಲಿ ಕಾಣಿಸುವ ಒಂದು ಗೊಬ್ಬರದ ಚೀಲವನ್ನು ಒಂದು ಡ್ರಮ್ನಲ್ಲಿ ನೀರು ಹಾಕಿ ನೆನೆಸಿದಾಗ ಕಂಡುಬಂದ ಸತ್ಯ. ಸುಮಾರು ಒಂದು ದಿವಸ ಪೂರ್ತಿ ನೆನೆಸಿದ ನಂತರ ತಳದಲ್ಲಿ ಉಳಿದದ್ದು ಬರೀ ಮರಳು, ಮಣ್ಣು. ಉತ್ತಮ ಫಸಲು ಬೆಳೆಯುತ್ತದೆ ಎಂದು ಭರವಸೆ ನೀಡುವ ಈ ಗೊಬ್ಬರಗಳನ್ನು ರೈತರು ಭರವಸೆಯಿಂದಲೇ ಹಾಕುತ್ತಾರೆ, ಹಣವನ್ನು ವ್ಯಯಿಸುತ್ತಾರೆ. ಆದರೆ ಗೊಬ್ಬರಗಳ ಹೆಸರಿನಲ್ಲಿ ಇರುವುದು ಮರಳು ಮತ್ತು ಮಣ್ಣು ಎಂಬುದು ನಮಗೆ ಸಾಬೀತಾಯಿತು. ಇದು ರೈತರು ನೀಡಿದ ಹಣಕ್ಕೆ ಆಗುವ ಮಹಾ ಮೋಸವಲ್ಲದೆ ಮತ್ತೇನು? ಹೇಗಿದೆ ನೋಡಿ ಮರಳು ಮಿಶ್ರಿತ ಗೊಬ್ಬರ. ನೋಡಿ, ಈಗ ನಿಮಗೆ ಕಾಣುತ್ತಿರೋದು ಮರಳು ಮಿಶ್ರಿತ ಮಣ್ಣು. ಒಂದು ಮೂಟೆ ಗೊಬ್ಬರವನ್ನು ನೀರಿನಲ್ಲಿ ನೆನೆಸಿದ ನಂತರ ಸಿಕ್ಕಂತಹ ಈ ಮರಳು ಮಿಶ್ರಿತ ಮಣ್ಣು ಅಸಲಿಗೆ ಇದು ಅನ್ಯಾಯವಲ್ವೇ? ಸತ್ಯ ಸತ್ಯತೆಯನ್ನು ತಿಳಿಯಬೇಕೇ? ನೀವು ಸಹ ಒಂದು ಮೂಟೆಯನ್ನು ನೀರಿನಲ್ಲಿ ನೆನೆಸಿ ತೀರ್ಮಾನಕ್ಕೆ ಬನ್ನಿ. ಕಂಪನಿಗಳನ್ನು ಪರಿಶೀಲಿಸಿ, ಗ್ರಾಹಕರನ್ನು ಜಾಗೃತಿಗೊಳಿಸಿ, ಗ್ರಾಹಕ ನ್ಯಾಯಾಲಯದಲ್ಲಿ ಪ್ರಶ್ನಿಸಿ ಈ ಅನ್ಯಾಯವನ್ನು ತಡೆಯಬೇಕಿದೆ. ರೈತರೇ, ಎಚ್ಚರ ವಹಿಸಿ. ಕೆಳಗೆ ಕಾಣಿಸುವ ಸಬ್ಸ್ಕ್ರೈಬ್ ಬಟನ್ ಒತ್ತಿ ನಮ್ಮನ್ನು ಬೆಂಬಲಿಸಿ. ಹೆಚ್ಚಿನ ಶೈಕ್ಷಣಿಕ, ಕಲೆ, ಸಾಹಿತ್ಯ ವಿಡಿಯೋಗಳನ್ನು ಪಡೆಯಿರಿ. ವಿಡಿಯೋ ಆಪ್ಷನ್ನಲ್ಲಿ ಹೆಚ್ಚು ವಿಡಿಯೋ ವೀಕ್ಷಿಸಿ.